Hi all, welcome back to my YouTube channel. ನಾನು ನಿಮ್ಮ ಸಂಪದ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆಯೇ ಬೆಲ್ ಐಕನ್ನ ಕ್ಲಿಕ್ ಮಾಡೋದಂತೂ ಮರಿಬೇಡಿ. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ನನ್ನ ಮಕ್ಕಳಿಗೆ SA exam ಅಂತೂ ಮುಗೀತು. ಅದನ್ನು ಮುಗಿಸ್ಕೊಂಡು ನಾನು ನನ್ನ ಮಗಳಿಗೆ ವ್ಯಾಕ್ಸಿನ್ ಹಾಕ್ಸೋಣ ಅಂತ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದೀನಿ. ಹಾಗೆಯೇ 10 ಇಯರ್ಸ್ ವ್ಯಾಕ್ಸಿನ್ ಹಾಕಿಸ್ಬೇಕಾಗಿತ್ತು, ಅದಕ್ಕೋಸ್ಕರ ಕರ್ಕೊಂಡು ಹೋಗಿದ್ದೆ. ತುಂಬಾ ಭಯ ಪಡ್ತಾಯಿದ್ಲು ಪಾಪ. ಏನಿಲ್ಲಪ್ಪ, ಒಂದು ಪುಟ್ಟ ಇಂಜೆಕ್ಷನ್ನು, ಏನೂ ಆಗಲ್ಲ, ಕೈ ನೋವು ಬರಲ್ಲ, ಜ್ವರನೂ ಬರಲ್ಲ, ಏನಾಗಲ್ಲ ಅಂದ್ಕೊಂಡು ಪೂಸಿ ಹೊಡ್ಕೊಂಡು ಹೋಗಿ ಇಂಜೆಕ್ಷನ್ ಅಂತೂ ಮಾಡಿಸಿದ್ವಿ. ಜ್ವರ ಅಂತೂ ಸರಿಯಾಗೇ ಬಂತು ಅವಳಿಗೆ. ಕೈನೂ ಕೂಡ ಎತ್ತಕ್ಕಾಗ್ತಿರ್ಲಿಲ್ಲ, ಅಷ್ಟು ಜ್ವರ ಬಂತು. ಆಮೇಲೆ ಮಾರನೇ ಬೆಳಗ್ಗೆ ಸ್ವಲ್ಪ ಕಮ್ಮಿ ಆಯಿತು. ಸರಿ ಅಂದ್ಬಿಟ್ಟು ಎಲ್ಲ ಊರಿಗೆ ಹೋಗೋಣ ಅಂತ, ದಸರಾ ವೆಕೇಷನ್ ಇದೆಯಲ್ವ, ಊರಿಗೆ ಹೋಗೋಣ ಅಂತ ಹೊರಟ್ವಿ. ಎಲ್ಲರೂ ಈ ದಸರಾ ರಜೆಯಲ್ಲಿ ಬೇರೆ ಬೇರೆ ಊರಿಂದ, ಡಿಸ್ಟಿಕ್ಕಿಂದ, ಸ್ಟೇಟಿಂದ ದಸರಾ ನೋಡಬೇಕು, ಲೈಟಿಂಗ್ಸ್ ನೋಡಬೇಕು, ಫ್ಲವರ್ ಶೋ ನೋಡಬೇಕು, ಆಹಾರ ಮೇಳ ಹಾಗೆ ಏರ್ ಶೋನ ಎಲ್ಲ ನೋಡಬೇಕು ಅಂತ ಮೈಸೂರಿಗೆ ಬಂದರೆ ನಾನು ಮಾತ್ರ ಮೈಸೂರು ಬಿಟ್ಟು ನಮ್ಮೂರಿಗೆ ಹೋಗ್ತಾ ಇದ್ದೀನಿ. ಯಾಕಂದರೆ ಪಿತೃಪಕ್ಷ ಅನ್ನೋದು ಮಹಾಲಯ ಅಮಾವಾಸ್ಯೆ ಟೈಮಲ್ಲೇ ಬರುತ್ತೆ ಅಮ್ಮನ ಮನೆಯದು. ಅದಕ್ಕೋಸ್ಕರ ನಾನು ದಸರಾ ವೆಕೇಷನಲ್ಲೆಲ್ಲ ಅಲ್ಲಿಗೆ ಹೋಗ್ಬಿಡ್ತೀನಿ. ಇನ್ನು ಅಮ್ಮನ ಮನೆ ನಮ್ಮೂರು ಬಂದು ಕೊಡಗು ಡಿಸ್ಟಿಕ್ ಬರುತ್ತೆ. ಕೊಡಗು ಡಿಸ್ಟಿಕ್ಕಲ್ಲಿ ಒಂದು ಪುಟ್ಟ ಹಳ್ಳಿ ನಮ್ಮೂರು. ಪುಟ್ಟ ಹಳ್ಳಿನೇ ಅಂದರೆ ಅಂದಾಜು ಮಾಡ್ಕೊಳ್ಳಿ ಎಷ್ಟಿರ್ಬೋದು ಮನೆಗಳು ಅಂತ. 20ರಿಂದ 30 ಮನೆಗಳಿದ್ದಾವೆ ಅಷ್ಟೇ. ಅಷ್ಟು ಪುಟ್ಟ ಹಳ್ಳಿ ನಮ್ಮೂರು. ಆ ಪುಟ್ಟ ಹಳ್ಳೀಲಿ ಬೆಳೆದು ಬಂದವಳು ನಾನು. ನೀವೇ ನೋಡ್ತಿರೋ ಹಾಗೆ ಸುತ್ತಲೂ ಕಾಫಿ ತೋಟ, ಆಲ್ಮೋಸ್ಟ್ ಎಲ್ಲ ಹಂಚಿನ ಮನೆಗಳು, ಹಾಗೆ ಪುಟ್ಟ ಪುಟಾಣಿ ದಾರಿಗಳು. ಅಂದರೆ ನಾವೀಗ ಕಾರಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಆ ಕಡೆಯಿಂದ ಕಾರೋ ಲಾರಿನೋ ಬಂದರೆ ಸೈಡ್ ಕೊಡೋಕ್ಕೂ ಕೂಡ ನಮಗೆ ಆಗಲ್ಲ, ಅಷ್ಟು ಪುಟಾಣಿ ದಾರಿಗಳಿದೆ. ನಮ್ಮೂರಿಗಂತೂ ಬಸ್ ರೂಟ್ ಅಂತೂ ಇಲ್ಲವೇ ಇಲ್ಲ. ನಾವು ಹುಟ್ಟಿದಾಗಿಂದ ನಮ್ಮೂರಿಗೆ ಬಸ್ ಬಂದಿದ್ದು ನೋಡಲೇ ಇಲ್ಲ ಬಿಡಿ. ಬಸ್ಗೆ ಹತ್ತಬೇಕು, ಹೋಗಬೇಕು, ಎಲ್ಲಾದರೂ ಹೋಗಬೇಕು ಅಂದರೆ 5-6 ಕಿಲೋಮೀಟ್ರು ಹೋಗಿ ಹೋಗಬೇಕು. ಹಾಗಾಗಿ ಓನ್ ವೆಹಿಕಲ್ ಮಾಡ್ಕೊಬಿಡ್ತೀವಿ ಮನೇಲೇ. ಮೈಸೂರಿಂದ ನಮ್ಮೂರಿಗೆ 4 ಅವರ್ಸ್ ಜರ್ನಿ ಆಗಿರೋದ್ರಿಂದ ನಾನು ತಲುಪಿದ್ದು ರಾತ್ರಿ 8 ಗಂಟೆ ಆಗೋಗಿತ್ತು ನಾವೆಲ್ಲ ಹೋಗೋದ್ರೊಳಗೆ. ಹಾಗಾಗಿ ನೈಟ್ ಪಕ್ಷ ಎಲ್ಲ ಮುಗ್ದಿತ್ತು. ಪಕ್ಷಕ್ಕೆಲ್ಲ ನಮ್ಮ ಕಡೆ ವೆಜ್ ಊಟ ಮಾಡ್ತಾರೆ. ಅಂದರೆ ಚಕ್ಲಿ, ಒಬ್ಬಟ್ಟು, ಕೋಡ್ಬಳೆ, ಕರ್ಜಿಕಾಯಿ ಎಲ್ಲ, ಕಜ್ಜಾಯ ಎಲ್ಲ ರೀತಿ ತಿಂಡಿನೂ ಬೇಯಿಸ್ತಾರೆ. ಅಂದರೆ ಒಂದೊಂದು ಕೆಜಿ ಅಂತೂ ಬೇಯಿಸಲ್ಲ, ಮಂಕ್ರಿಗಟ್ಟಲೆ ಅಂದರೆ ಒಂದೊಂದು ಚೀಲಗಟ್ಟಲೆ ಚಕ್ಲಿನ ಬೇಯಿಸ್ತಿದ್ದಾರೆ. ನಾನೊಂದು ಫೋಟೋ ತೋರಿಸ್ತಾ ಇದ್ದೀನಿ ನಿಮಗೆ ನೋಡಿ, ಆ ಥರ ಬೇಯಿಸ್ತಾರೆ. ಎಲ್ಲನೂ ಬೇಯಿಸಿ ನೈಟು ವೆಜ್ ಊಟ ಇರುತ್ತೆ, ಮಾರನೇ ಬೆಳಗ್ಗೆಗೆ ವರ್ಷದೊಡ್ಕಿರುತ್ತೆ. ಇನ್ನು ನನ್ನ ತಮ್ಮ 1 ಮಂತ್ ರಜೆ ಮಾಡಿ ರಾಜಸ್ಥಾನದಿಂದ ಹಬ್ಬ ಮಾಡೋಕ್ಕೆ ಅಂತಲೇ ಬಂದಿದ್ದಾನೆ. ಜೊತೆಲಿ ನಮ್ಮ ಭಾವನ ಮಗನೂ ಇದ್ದಾನೆ. ಇಬ್ಬರು ಸೇರಿಕೊಂಡು ನೋಡಿ ಮಟನ್ ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಈ ಕಡೆ ಮಸಾಲೆಗೆ ಈರುಳ್ಳಿ, ಶುಂಠಿ ಮತ್ತು ಬೆಳ್ಳುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ವಿ, ಮಸಾಲೆಗೆ ರುಬ್ಕೊಳ್ಳೋಣ ಅಂತ.
ವರ್ಷಕ್ಕೊಂದ್ಸಲ ಈ ಥರ ಪಿತೃಪಕ್ಷ ಮಾಡೋದ್ರಿಂದ ಸಂಬಂಧಗಳು ಇನ್ನೂ ಗಟ್ಟಿಯಾಗ್ತವೆ. ಹಾಗಾಗಿ ಎಲ್ಲರೂ ಈ ಹಬ್ಬದಲ್ಲೇ ಸೇರ್ಕೊಬಿಡ್ತೀವಿ. ಆಂಟಿ, ಚಿಕ್ಕಪ್ಪ, ದೊಡ್ಡಮ್ಮ, ದೊಡ್ಡಪ್ಪ, ಅತ್ತೆ, ಮಾವಂದಿರು, ಮಾವಂದಿರ ಮಕ್ಳುಗಳು, ಆಂಟಿ ಮಕ್ಕಳು, ಈ ಥರ ಎಲ್ಲರೂ ನಮ್ಮ ಅಕ್ಕ ತಂಗಿರೆಲ್ಲ ಸೇರ್ಕೊಬಿಡ್ತಾರೆ. ಅಮ್ಮನ ಕಡೆ ಬಳಗ ತುಂಬಾ ದೊಡ್ಡ ಬಳಗ ಆಗಿರೋದ್ರಿಂದ ತುಂಬ ಖುಷಿ ಅನಿಸುತ್ತೆ ಒಂಥರ ನಮಗೆ. ಇನ್ನು ಮಟನ್ ಸಾಂಬಾರು ರೆಡಿ ಆಗೋದ್ರೊಳಗೆ ಒಂದು ರೌಂಡ್ ಗದ್ದೆ ಹತ್ರ ಹೋಗಿ ಬರೋಣ ಅಂತ ಎಲ್ಲರೂ ಇದ್ರಲ್ವ, ನಮ್ಮ ಆಂಟಿ ಮಕ್ಕಳು ಎಲ್ಲ ಸೇರಿಕೊಂಡು ಗದ್ದೆ ಹತ್ರ ಹೊರಟ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ವೆದರು ನಮ್ಮ ಕಡೆ. ಭತ್ತ ಎಲ್ಲ ಹಾಕಿದ್ದಾರೆ, ಎಲ್ಲ ಚೆನ್ನಾಗಿ ಬರ್ತಿದೆ. ಇನ್ನು ಏಲಕ್ಕಿನೂ ಕೂಡ ಹಾಕಿದ್ದಾರೆ, ತೋರಿಸ್ತೀನಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ. ಅದನ್ನು ಕೂಡ ನಮ್ಮ ರಿಲೇಷನ್ ಒಬ್ಬರು ಕೇಳಿದರು ಅಂತ ಏಲಕ್ಕಿ ಗಿಡನೂ ಕಿತ್ಕೊಂಡು ಮನೆಗೆ ಹೊರಟ್ವಿ. ನಮ್ಮೂರು ನೋಡಿ ಎಷ್ಟು ಚಿಕ್ಕೂರು ಅಂದರೆ ಈ ಥರ ತುಂಬ ಚಿಕ್ಕೂರು. ಅಂದರೆ ಒಂದೊಂದು ಮನೆಗಳು ಎತ್ತರವಾಗಿದೆ, ಒಂದೊಂದು ಮನೆ ತಗ್ಗು ಪ್ರದೇಶದಲ್ಲಿದೆ, ಆ ಥರ ಇದೆ. ಇಲ್ಲಿ ನೋಡಿ ನಮ್ಮ ಭಾವನ ಮಗ ನಡ್ಕೊ ಹೋಗ್ತಿದ್ದಾನೆ. ನಮ್ಮ ಮನೆಗೆ ಹೋಗಬೇಕು ಅಂದರೆ ಹತ್ತಬೇಕು ಮೇಲೆ, ಆ ಥರ ಎತ್ತರದಲ್ಲಿದೆ ನಮ್ಮ ಮನೆ. ಇದೆಲ್ಲ ನಮ್ಮ ದೊಡ್ಡಪ್ಪತಿರ ಮನೆ, ಎಲ್ಲ ಹಂಚಿನ ಮನೆಯೇ ಸಾಮಾನ್ಯವಾಗಿರೋದು. ಹಾಗಂತ ಯಾರು ಬಡವರೇನಲ್ಲ, ಎಲ್ಲ ದೊಡ್ಡ ದೊಡ್ಡ ಕುಳಗಳೇ. ಯಾಕೆಂದರೆ ಕಾಫಿ ಬೆಳೆಯೋರಲ್ವ, ಕಾಫಿ ತೋಟಗಳು ಎಲ್ರಿಗೂ ತುಂಬಾ ಇದೆ. ತುಂಬ ಜಮೀನಿರೋದ್ರಿಂದ ಚೆನ್ನಾಗಿ ಬೆಳೆ ಎಲ್ಲ ಬೆಳೀತಾರೆ. ಏಲಕ್ಕಿ ಕಾಫಿ ಎಲ್ಲ ನಿಮಗೆ ಗೊತ್ತಲ್ವ ರೇಟ್ ಎಷ್ಟಿದೆ ಅಂತ. ಆದರೆ ತಾರಸಿ ಮನೆ ಮಾಡ್ಕೊಬಿಟ್ರೆ ಏನು ಅಂದರೆ 24 ಅವರ್ಸ್ ಮಳೆಗಾಲದಲ್ಲಿ ಎನಿ ಟೈಮ್ ಮಳೆ ಸೋರೋದ್ರಿಂದ ತಾರಸಿ ಎಲ್ಲ ಬೇಗ ಲೀಕ್ ಆಗ್ಬಿಡುತ್ತೆ, ಸೋರೋಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಹಂಚಿನ ಮನೆ ಆದರೆ ಅದು ಸೇಫು ಅನ್ನೋದಕ್ಕೋಸ್ಕರ ತಾರಸಿ ಮನೆನ ನಮ್ಮ ಕಡೆ ಜಾಸ್ತಿ ಯಾರೂ ಮಾಡೋಕ್ಕೆ ಹೋಗಲ್ಲ ಅಷ್ಟೇ. ತಾರಸಿ ಮಾಡಿದ್ರೂ ತಾರಸಿ ಮೇಲೆ ಮತ್ತೆ ಹಂಚು ಹಾಕಿಸ್ತಾರೆ. ಆ ಥರ ನಮ್ಮ ಕಡೆ ಎನಿ ಟೈಮ್ ಮಳೆ ಬರ್ತಾನೆ ಇರುತ್ತೆ, ಅದಕ್ಕೋಸ್ಕರ ಎಲ್ಲರೂ ಹಂಚಿನ ಮನೇಲೇ ಇರ್ತಾರೆ. ಅದೇ ಒಂಥರ ಚಂದ ಅಲ್ವಾ, ಹಂಚಿನ ಸಂಧಿ ಬರೋ ಅಂತಹ ತಂಪಾದ ಗಾಳಿ. ಇನ್ನು ಎನಿ ಟೈಮು ಕಡಾಯದಲ್ಲಿ ಬಿಸಿನೀರು ಇದ್ದೇ ಇರುತ್ತೆ, ಒಲೆಯಲ್ಲಿ ಉರಿ ಹಾಕಿರ್ತಾರಲ್ವ, ಬಿಸಿನೀರು ಇದ್ದೇ ಇರುತ್ತೆ. ಅದೆಲ್ಲ ಒಂಥರ ವೆದರ್ ನಮಗೆ ತುಂಬ ಇಷ್ಟ ಅನಿಸುತ್ತೆ. ಒಂದು ಸಲ ಮಡಿಕೇರಿ ಸೈಡ್ ಬಂದು ನೋಡಿ, ನೀವು ಕೂಡ ಇಷ್ಟಪಡ್ತೀರಾ. ಇನ್ನು ಇದೆಲ್ಲ ಆಯಿತು, ಮನೆಗೆಲ್ಲ ಬಂದ್ವಿ. ಎಲ್ಲ ಕಬಾಬು, ಚಿಕನ್ ಫ್ರೈ ಎಲ್ಲ ರೆಡಿ ಆಗ್ತಿದೆ. ಎಲ್ರಿಗೂ ಊಟಕ್ಕೆಂತೂ ಬಡಿಸಿ ಆಯಿತು, ಎಲ್ಲ ಊಟ ಮಾಡ್ತಿದ್ದಾರೆ. ಈ ಥರ ಸಂಬಂಧಿಕರು ಸೇರಿಕೊಂಡ್ರೆ ನಮಗೂ ಒಂಥರ ಖುಷಿ ಅನಿಸುತ್ತೆ. ಇನ್ನು ಹಬ್ಬ ಮುಗಿಸ್ಕೊಂಡು ಮಾರನೇ ಬೆಳಗ್ಗೆಗೆ ತೋಟದ ಹತ್ರ ಹೋಗೋಣ ಅಂತ ಎಲ್ಲರೂ ಬಂದ್ವಿ. ಏಕೆಂದರೆ ಏಲಕ್ಕಿ ಕಾಯಿ ಎಲ್ಲ ಸ್ವಲ್ಪ ಹಣ್ಣಾಗಿದೆ, ಅದನ್ನೆಲ್ಲ ತೆಗಿಬೇಕಾಗಿತ್ತು, ಬಲ್ತಿರೋದೆಲ್ಲನೂ ಕಿತ್ಕೋಬೇಕಾಗಿತ್ತು ಏಲಕ್ಕಿ ಕಾಯಿನ. ಅದಕ್ಕೋಸ್ಕರ ತೋಟದ ಹತ್ರ ಬಂದ್ವಿ. ನೀವೇ ನೋಡ್ತಿರ್ಬೋದು ಏಲಕ್ಕಿ ಕಾಯಿ ಎಲ್ಲ ಹೇಗೆ ಬಿಟ್ಟಿದೆ ಅಂತ. ಇದು ಗ್ರೀನ್ ಆಗಿದೆ, ಇದೆಲ್ಲ ಸ್ವಲ್ಪ ಅರ್ಶಿನ ಬಣ್ಣಕ್ಕೆ ಎಲ್ಲೋ ಇಶ್ ಬಂದಾಗ ಏಲಕ್ಕಿ ಕಾಯಿನ ಕುಯ್ಕೋತೀವಿ. ಈ ಏಲಕ್ಕಿ ಕಾಯಿ ಜೊತೆ ಅಡಿಕೆ ಮರನೂ ಬೆಳೆಸಿದ್ದಾರೆ, ಅದು ಕೂಡ ಫಸಲಿ ಬಂದಿದೆ. ಅದ್ರ ಜೊತೆ ಕಾಫಿ ತೋಟನೂ ಇದೆ. ಕಾಫಿ ತೋಟದ್ದು ನಾನು ವಿಡಿಯೋ ಮಾಡಲಿಲ್ಲ, ಟೈಮ್ ಸಿಗಲಿಲ್ಲ ಅಂತ ಮಾಡೋಕ್ಕಾಗಲಿಲ್ಲ ಅಷ್ಟೇ. ಈ ಅಡಿಕೆ ತೋಟದ್ದೆಲ್ಲ ವಿಡಿಯೋ ಮಾಡಿದ್ದೀನಿ, ನೀವು ನೋಡ್ತಿರ್ಬೋದು. ಇನ್ನು ನನ್ನ ತಮ್ಮ ಎಲ್ಲ ಕೆಲಸ ಮಾಡಿಕೊಂಡು ಈ ಕಡೆ ಬರ್ತಿದ್ದಾನೆ. ಆ ಕಡೆಗೂ ಕೂಡ ಗದ್ದೆಗೆಲ್ಲ ಶುಂಠಿ ಎಲ್ಲ ಬೆಳ್ಕೊಂಡಿದ್ದೀವಿ, ಶುಂಠಿನೂ ಕೂಡ ಹಾಕಿದ್ದಾರೆ. ನೋಡಿ ಇಲ್ಲಿ ಏಲಕ್ಕಿ ಕಾಯಿ ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಎಲ್ಲೋ ಇಶಿರೋದನ್ನ ನಾವು ತಗೋತೀವಿ ಹಣ್ಣಾಗಿದೆ ಅಂತ. ಇನ್ನು ಇದನ್ನು ಒಂದು 4-5 ದಿನ ಬಿಸಿಲಿಗೆ ಒಣಗಾಕಿ ಆಮೇಲೆ ಸೇಲ್ ಮಾಡ್ತಾರೆ. ತುಂಬ ಆದಾಯನೂ ಕೂಡ ಆಗುತ್ತೆ ಇದರಿಂದ. ಇದಿಷ್ಟು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ.